ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇವತ್ತು ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ ಕೇಸ್ ನಾವು ಲಾಸ್ಟ್ ಫ್ಯೂ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿನ್ನೆ ಮಾತ್ರ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂತು. Last three four trading session ಅಲ್ಲೂ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನು ನಾವು ನೋಡಿದ್ವಿ. ಆದ್ರೆ ಇವತ್ತು ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು. ಆ ಡೇಟಾ ರಿಲೀಸ್ ಆಗಿದೆ. ಬಟ್ ಏನ್ ನಾವು ಇತ್ತೀಚೆಗೆ ಸ್ವಲ್ಪ ರಿಕವರಿಯನ್ನ ನೋಡ್ತಾ ಇದ್ವಿ, ಅದಕ್ಕೆ ಅಗೇನೆಸ್ಟ್ ಆಗಿರುವಂತ ನ್ಯೂಸ್ ಅಂತಾನೆ ಹೇಳ್ಬೋದು ಈ ಡೇಟಾ ಹೊತ್ತು ತಂದಿರೋದು. ಯಾಕಂದ್ರೆ ಒಳ್ಳೆ ರಿಕವರಿ ಮೋಡ್ಗೆ ಬರ್ತಾ ಇದೆ ಅನ್ನುವಂತ ಸಮಯದಲ್ಲಿ ಖಂಡಿತ ಇದು ಅಷ್ಟೇನು ಪಾಸಿಟಿವ್ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಸೋಮವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮೇಲೆ ಇದು ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಸುದ್ದಿ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದಕ್ಕೆ ಮುಂಚೆ ನಾವು ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇನ್ನೂರ ಹದಿನಾರು ಪಾಯಿಂಟ್ಸ್ ಅಥವಾ zero point nine one percent positive performance ನೋಡ್ಲಿಕ್ಕೆ ಸಿಕ್ತು ಇವತ್ತು. ನಿನ್ನೆ ಅಂತೂ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ಡೌನ್ ಆಗಿತ್ತು ಚೆನ್ನಾಗಿ ನೋಡಬಹುದು. ಲೋ ಇಂದ ಯಾವ ರೀತಿ ರಿಕವರಿ ಕಂಡು ಬಂದಿತ್ತು, more than three percent recovery ಈಗಾಗಲೇ ಆಗಿತ್ತು ನಮ್ಮ ಮಾರ್ಕೆಟ್. ಈಗ ಈ ನ್ಯೂಸ್ ಬಂದಿರೋದು ಬಹುಶಃ ಮತ್ತೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದೇನೋ ಅನ್ನುವಂತ ಡೌಟ್ ಅನ್ನ ಅಥವಾ ಅನುಮಾನವನ್ನ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಯಾವುದು ಆ ಡೇಟಾ? ಸೊ ಅದ್ರ ಬಗ್ಗೆ ನಾವು ನೋಡೋದಾದ್ರೆ G D P data. In case ನೀವು ಭಾನುವಾರದ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಶುಕ್ರವಾರ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿದೆ ಅಂತ ಮೆನ್ಷನ್ ಮಾಡಿದ್ದೆ. ಹಾಗೆ ಇವನ್ ನಿನ್ನೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ ಅಂದ್ಕೊಳ್ತೀನಿ, U S G D P data cover ಮಾಡಿದಾಗ. ಸೊ ಜಿ ಡಿ ಪಿ ಡೇಟಾ ಇವತ್ತು ರಿಲೀಸ್ ಆಗಿದೆ. ಅದನ್ನ ನಾವು ನೋಡೋದಾದ್ರೆ ನೋಡ್ಬೋದು, India's G D P growth slows in Q two F Y twenty five to five point four percent amid weak consumption. So five point four percent ಗೆ ಇಳಿದಿದೆ Q two G D P growth. ಹಾಗೆ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ಇಳಿದಿದೆ ಅಂದ ತಕ್ಷಣ ಅದು ನೆಗೆಟಿವ್ ಅಂತ ಏನಾಗೋದಿಲ್ಲ. ಆದ್ರೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಎಸ್ಟಿಮೇಟ್ ಎಷ್ಟು ಮಾಡಿದ್ರು ಎಕನಾಮಿಸ್ಟ್ಸ್, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಈ ಚಾರ್ಟ್ ಅನ್ನ ನೋಡಬಹುದು. ಕಂಟಿನ್ಯೂಸ್ ಯಾವಾಗ Q three F Y twenty three ನಲ್ಲಿ ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟ್ ಬಂದಿತ್ತು. ಆ ನಂತರ ಕಂಟಿನ್ಯೂಸ್ಲಿ ರೈಸ್ ಆಗಿದ್ದು up to eight point six percent ವರೆಗೂ ಕೂಡ. ಆ ನಂತರ ಸೆವೆನ್ ಪಾಯಿಂಟ್ ಏಟ್, ನಂತರ previous quarterly six point seven, ಈಗ ಫೈವ್ ಪಾಯಿಂಟ್ ಫೋರ್. ಹಾಗೆ ಲಾಸ್ಟ್ ಫೋರ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಗ್ರಾಜುಯಲ್ ಆಗಿ ಡೌನ್ ಆಗ್ತಾ ಬಂದಿತ್ತು. ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದನ್ನ ನಾವಿಲ್ಲಿ ನೋಡಬಹುದು. The September growth was well below the M C poll of eleven economists, which pegged median growth at six point five percent with forecast ranging from six point two to six point eight percent. ಅಂದ್ರೆ six point five percent grow ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಗ್ರೋ ಆಗಿರೋದು ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್. ಅಂದ್ರೆ one point one percent down performance ಇದೆ ಎಕ್ಸ್ಪೆಕ್ಟೇಷನ್ಗಿಂತ. ಈಗಾಗಲೇ ಎಸ್ಟಿಮೇಷನ್ಸ್ ಇತ್ತು, because of consumption weakness ಇದ್ದಿದ್ರಿಂದ ಬಹುಶಃ ಈ ಸಲದ ಜಿ ಡಿ ಪಿ ಕಡಿಮೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಈಗಾಗಲೇ ಇತ್ತು. ಇದೇನು ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಆದ್ರೆ ಇಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲೂ ಕೂಡ ನಾವು ನೋಡಬಹುದು, forecast six point five percent ಬಂದಿದ್ದು ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್.
Previous quarterly six point seven percent ಇತ್ತು. ಹಾಗೆ ನಾವು ಹಿಂದಿನ ಕೆಲವು ಡೇಟಾಗಳನ್ನ ನೋಡೋದಾದ್ರೆ, ಎಸ್ಪೆಷಲಿ ಲಾಸ್ಟ್ ಮಂತ್ ಕೂಡ, ಅಂದ್ರೆ ಲಾಸ್ಟ್ ಕ್ವಾರ್ಟರ್ ಕೂಡ six point nine percent estimations ಇತ್ತು, ಬಂದಿದ್ದು six point seven percent. But ತುಂಬಾ ಬಿಗ್ ಡಿಫರೆನ್ಸ್ ಏನಾಗಿರ್ಲಿಲ್ಲ. ಬಟ್ ಈ ಸಲ ಸ್ವಲ್ಪ ಬಿಗ್ ಡಿಫರೆನ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಸಿಕ್ಸ್ ಪಾಯಿಂಟ್ ಫೈವ್ ಇಂದ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಇಳಿದಿದೆ. ಹಾಗಾದ್ರೆ ಯಾಕೆ ಈ ವೀಕ್ನೆಸ್ ಕಂಡು ಬಂತು ಎಸ್ಪೆಷಲಿ ಕನ್ಸಂಪ್ಷನ್ ಅಲ್ಲಿ ಅಂತ ನೋಡೋದಾದ್ರೆ ನೋಡಬಹುದು, Economists had anticipated this slow down, attributing it to a weaker consumption, subdued government spending and adverse weather impacts on key industries. So weather ಕೂಡ ಹಲವು ಇಂಡಸ್ಟ್ರೀಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಜೊತೆಗೆ ಕನ್ಸಂಪ್ಷನ್ ವೀಕ್ ಆಗಿದೆ, ಹಾಗೆ ಗವರ್ನಮೆಂಟ್ ಸ್ಪೆಂಡಿಂಗ್ ಕೂಡ. ಯಾಕೆ ಗವರ್ನಮೆಂಟ್ ಸ್ಪೆಂಡಿಂಗ್ ವೀಕ್ ಆಗುತ್ತೆ ಅಂತಂದ್ರೆ ಇದು ಎಲೆಕ್ಷನ್ ಟೈಮ್ ಆಗಿತ್ತು. ನಿಮಗೆ ಗೊತ್ತಿದೆ, ಎಲೆಕ್ಷನ್ ರಿಸಲ್ಟ್ ಬಂದಿದ್ದು ಯಾವಾಗ? ಜೂನ್ ನಾಲ್ಕನೇ ತಾರೀಕು. ಸೊ ಹೊಸದಾಗಿ ಸರ್ಕಾರ ಆಗ ತಾನೇ ಬಂತು. ಕ್ಯೂ ಟು ಸ್ಟಾರ್ಟ್ ಆಗೋದು ಯಾವಾಗ? ಜುಲೈಯಿಂದ ಸೆಪ್ಟೆಂಬರ್ ವರೆಗೂ. ಅಂದ್ರೆ ಜೂನ್ ಅಲ್ಲಿ ಹೊಸ ಸರ್ಕಾರ ಬಂತು, ಅವರೇ ರೀ ಎಲೆಕ್ಟ್ ಆದ್ರೂ ಕೂಡ ಅದು ಹೊಸ ಸರ್ಕಾರನೇ. ಪೋರ್ಟ್ಫೋಲಿಯೋಸ್ ಡಿವೈಡ್ ಮಾಡ್ಬೇಕಾಗತ್ತೆ. ಹಲವಾರು ಕಾರಣಗಳಿಗೆ ಒಂದಷ್ಟು ಸಮಯವನ್ನ ತಗೊಳುತ್ತೆ ಸರ್ಕಾರ ಮತ್ತೆ ಆನ್ ಟ್ರಾಕ್ ಬರಕ್ಕೆ. ಯೂಶಲಿ ಯಾವುದೇ ಎಲೆಕ್ಷನ್ ಇಯರ್ ನೋಡಿದ್ರು ಕೂಡ ಎಲೆಕ್ಷನ್ ಆದ ನಂತರ ಮೂರಿಂದ ನಾಲ್ಕು ತಿಂಗಳು ಗವರ್ನಮೆಂಟ್ ಸ್ಪೆಂಡಿಂಗ್ ಕಡಿಮೆ ಇರುತ್ತೆ because of various government formation activities. ಆ ನಂತರ ಗವರ್ನಮೆಂಟ್ ಸ್ಪೆಂಡಿಂಗ್ಸ್ ಅಲ್ಲಿ ಪಿಕಪ್ ಕಂಡು ಬರುತ್ತೆ. ಇದು ಯಾವಾಗ್ಲೂ ಕೂಡ ಕಂಡು ಬರುವಂತದ್ದೇ, ಈ ಸಲ ಅಂತ ಏನಲ್ಲ, ಪ್ರತಿ ಎಲೆಕ್ಷನ್ ಆದಾಗ್ಲೂ ಕೂಡ. ಸೊ ಇದು ಕೂಡ ಒಂದಷ್ಟು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಖಂಡಿತ ಎಕಾನಮಿ ಮೇಲೆ ಮಾಡುತ್ತೆ ಒಂದು ಕ್ವಾರ್ಟರ್ ಅಲ್ಲಿ. ಅದು ಎಕ್ಸಾಕ್ಟ್ಲಿ ಈಗ ನಮ್ಗೆ ಕಣ್ಮುಂದೆ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಎಲೆಕ್ಷನ್ ಅನೌನ್ಸ್ ಆದ ಸಮಯದಲ್ಲೂ ಕೂಡ ಅಷ್ಟೇ, ಹಾಗೆ ಎಲೆಕ್ಷನ್ ಆದ ನಂತರ ಕೂಡ ಅಷ್ಟೇ. So ಈ ಮೂರು ಕಾರಣಗಳಿಗೆ ಜಿ ಡಿ ಪಿ ನಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಪರ್ಫಾರ್ಮೆನ್ಸ್ ಗಳನ್ನ ನಾವು ಒಂದ್ಸಲ ನೋಡೋದಾದ್ರೆ, core measure of economic activity five point six percent growth ಆಗಿ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇಂದ ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗೆ ಡೌನ್ ಆಗಿದೆ. ಹಾಗೆ nominal G V A, G V A ಅಂತಂದ್ರೆ ಇಲ್ಲಿದೆ ನೋಡಬಹುದು, gross value added also eased to eight point one percent from nine point three percent. ಹಾಗೆ ಪ್ರೈವೇಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ನೋಡಬಹುದು, a key G D P driver grew by six percent in Q two, up from two point six percent. Last year two point six percent ಇದ್ದಿದ್ದು ಈಗ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ ಪ್ರೈವೇಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್. ಹಾಗೆ ಗವರ್ನಮೆಂಟ್ ಫೈನಲ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಕೂಡ ನೋಡಬಹುದು, ರಿಕವರ್ ಆಗಿದೆ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ಈಗ negative or minimal growth last year ಕಂಡು ಬಂದಿತ್ತು, ಈಗ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ಗ್ರೋ ಆಗಿದೆ. ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಮೈನಿಂಗ್ ಸ್ಲಗ್ಗಿಶ್ ಕಂಡು ಬಂದಿದೆ. ಅಗ್ರಿಕಲ್ಚರ್ ಅಲ್ಲಿ ಗ್ರೋತ್ ಕಂಡು ಬಂದಿದೆ, three point five percent growth rate ಇದೆ. ಕನ್ಸ್ಟ್ರಕ್ಷನ್ ಅಲ್ಲಿ seven point seven percent growth ಕಂಡು ಬಂದಿದೆ. ಸರ್ವಿಸಸ್ ಅಲ್ಲಿ seven point one percent growth ಕಂಡು ಬಂದಿದೆ. ಹಾಗೆ with the trade, hotels and transport segment registering six percent growth. ಹಾಗೆ ಸೆಕ್ಟರ್ ವೈಸ್ ಗ್ರೋತ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇನ್ನು ಕೂಡ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು. ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಹಾಗೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಎಲ್ಲ ಕಡೆ ಕೂಡ ಡೌನ್ ಇದೆ ಅಂತಾನೆ ಹೇಳ್ಬೋದು ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ. Agriculture and livestock, forestry and fishing ಮಾತ್ರ ಗ್ರೋತ್ ಕಂಡು ಬಂದಿದೆ. ಇದು ಎಲ್ಲೋ ಏನಿದೆ ಇದು twenty four twenty five, blue ಇರೋದು twenty three twenty four. Mining and quarrying ಅಂತೂ ನೆಗೆಟಿವ್ ಆಗ್ಬಿಟ್ಟಿದೆ ಈ ಕ್ವಾರ್ಟರ್ ಅಲ್ಲಿ, ಸಾರಿ ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಇನ್ನು ಮ್ಯಾನುಫ್ಯಾಕ್ಚರಿಂಗ್ ಡೌನ್ ಇದೆ, ಎಲೆಕ್ಟ್ರಿಸಿಟಿ, ಗ್ಯಾಸ್, ವಾಟರ್ ಸಪ್ಲೈ ಕೂಡ ಡೌನ್ ಇದೆ, ಕನ್ಸ್ಟ್ರಕ್ಷನ್ ಡೌನ್ ಇದೆ, ಟ್ರೇಡ್, ಹೋಟೆಲ್ಸ್, ಟ್ರಾನ್ಸ್ಪೋರ್ಟ್ ಇಲ್ಲಿ ಡೆವಲಪ್ಮೆಂಟ್ಸ್ ಇದೆ. ಫೋರ್ ಪಾಯಿಂಟ್ ಫೈವ್ ಇಂದ ಸಿಕ್ಸ್ ಪರ್ಸೆಂಟ್ ಗೆ ಗ್ರೋತ್ ಆಗಿದೆ. ಹಾಗೆ ಯಾಕೆ ಈ ರೀತಿ ಡೌನ್ ಗ್ರೇಡ್ ಕಂಡು ಬರ್ತಿದೆ ಅನ್ನೋದಕ್ಕೆ ಕೆಲವೊಂದು ಎಕನಾಮಿಕ್ ಚಾಲೆಂಜಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಇನ್ಫ್ಲೇಷನ್, ಇತ್ತೀಚಿನ ದಿನಗಳಲ್ಲಿ ಇನ್ಫ್ಲೇಷನ್ ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ. ಅದರಲ್ಲೂ ಫುಡ್ ಇನ್ಫ್ಲೇಷನ್ ತುಂಬಾನೇ ಡಿಫರೆನ್ಸ್ ಅನ್ನ ಮಾಡ್ತಾ ಇದೆ. ಹಾಗೆ ಕಾರ್ಪೊರೇಟ್ ಅರ್ನಿಂಗ್ಸ್ ಕೂಡ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಬಂದಂತ ರಿಸಲ್ಟ್ಸ್ ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ದೊಡ್ಡ ದೊಡ್ಡ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು, ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿದೆ. Consumption trends, especially urban private consumption ಏನಿದೆ, ಅದು account sixty percent of G D P remain sluggish, down ಇದೆ. ಯಾಕೆ ಅಂತ ನೋಡಿದ್ರೆ due to higher borrowing cost, ಅಂದ್ರೆ ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಇದೆ. ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಇದ್ದಾಗ ಆಬ್ವಿಯಸ್ಲಿ ಡೌನ್ ಆದೇ ಆಗುತ್ತೆ ಒಂದಲ್ಲ ಒಂದು ಸ್ಟೇಜ್ ಅಲ್ಲಿ. ಹಾಗೆ ವೇಜ್ ಗ್ರೋತ್ ಕೂಡ ಸ್ಟಾಗ್ನೇಟ್ ಆಗ್ತಾ ಇದೆ. ಬಟ್ ರೂರಲ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರ್ತಾ ಇದೆ, rural demand. Once urban consumption ಕೂಡ ಪಿಕಪ್ ಆದ್ರೆ ಆಬ್ವಿಯಸ್ಲಿ ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಹಾಗೆ ಇಂಡಿಯಾಸ್ ಕೋರ್ ಸೆಕ್ಟರ್ ನೋಡಬಹುದು, ಪರ್ಫಾರ್ಮೆನ್ಸ್ ಅನ್ನ three point one percent growth ಆಗಿದೆ ಟೂ ಪಾಯಿಂಟ್ ಫೋರ್ ಪರ್ಸೆಂಟ್ ಇಂದ. ನಾವು ನೋಡಿದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಕಡಿಮೆ ಇತ್ತು, ಅಲ್ಲಿ three point one percent growth ಕಂಡು ಬಂದಿದೆ ಟೂ ಪಾಯಿಂಟ್ ಫೋರ್ ಇಂದ ತ್ರೀ ಪಾಯಿಂಟ್ ಒನ್ ಪರ್ಸೆಂಟ್. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಇಂಡಸ್ಟ್ರೀಸ್ ವಿಚಾರಕ್ಕೆ ಬಂದ್ರೆ ಕೋರ್ ಇಂಡಸ್ಟ್ರೀಸ್ ನೋಡಬಹುದು, ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಕಡಿಮೆ ಆಗಿದೆ, ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಇಂದ ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಗೆ ಬಂದಿದೆ. ಇಲ್ಲಿ ಕೆಲವು ಕಡೆ ಇಂಪ್ರೂವ್ಮೆಂಟ್ಸ್ ಇದೆ, ಕೆಲವು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ ಅಂತಾನೆ ಹೇಳ್ಬೋದು. ನಂತರ ಫಿಸ್ಕಲ್ ಡೆಫಿಸಿಟ್ ವಿಚಾರಕ್ಕೆ ಬರೋದಾದ್ರೆ forty six point five percent F Y twenty five target ಇದೆ. ಇನ್ ಲೈನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅಲ್ಲೇನು ಬಿಗ್ ಡಿಫರೆನ್ಸ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಕ್ಯಾಪೆಕ್ಸ್ ಕೂಡ ಮ್ಯೂಟೆಡ್ ಇದೆ, ಅಂದ್ರೆ ಅಲ್ಲೂ ಏನು ದೊಡ್ಡ ಪ್ರಮಾಣದ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿಲ್ಲ. Because ನಾನು ಹೇಳಿದ್ನಲ್ಲ ಅವಾಗಲೇ, ಎಲೆಕ್ಷನ್ಸ್ ಕಾರಣಕ್ಕೆ ಆ ಸಂದರ್ಭದಲ್ಲಿ ಸರ್ಕಾರದ ನಿರ್ಧಾರಗಳು ಸ್ಲೋ ಆಗುತ್ತವೆ. ಪ್ರೈವೇಟ್ ಕ್ಯಾಪೆಕ್ಸ್ ಏನೇನು ಆಸ್ ಯೂಶುವಲ್ ಕಂಟಿನ್ಯೂ ಆಗಿರುತ್ತೆ ಅಷ್ಟೇ. ಹಾಗೆ ನೋಡಬಹುದು, experts indicate that the government will likely achieve the fiscal deficit target of four point nine percent set in the Union Budget twenty four twenty five. Twenty four twenty five budget ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರು, fiscal deficit four point nine percent target ಅನ್ನ, ಅದನ್ನ ಅಚೀವ್ ಮಾಡುವಂತ ಸಾಧ್ಯತೆಗಳಿದೆ ಅಂತ ಎಕ್ಸ್ಪರ್ಟ್ಸ್ ಇಂಡಿಕೇಟ್ ಮಾಡ್ತಿದ್ದಾರೆ. So ನೋಡೋಣ, ಅದನ್ನ ಬಜೆಟ್ ಅಲ್ಲಿ ತಿಳ್ಕೊಳ್ಬಹುದು. ಸೊ ಅದ್ರ ಹತ್ರನೇ ಇದಾರೆ, ಅಲ್ಲೇನು ಬಿಗ್ ಚೇಂಜಸ್ ಆಗಿಲ್ಲ ಅಂತಾನೆ ಹೇಳ್ಬೋದು ಫಿಸ್ಕಲ್ ಡೆಫಿಸಿಟ್ ವಿಚಾರದಲ್ಲಿ. ಓವರ್ ಆಲ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಜಿ ಡಿ ಪಿ ಡೇಟಾ ಹೊತ್ತು ತಂದಿದೆ ಅಂತಾನೆ ಹೇಳ್ಬೋದು. ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅದನ್ನ ಖಂಡಿತ ನಾವು ಸೋಮವಾರ ನೋಡ್ಲಿಕ್ಕೆ ಕಾತರದಿಂದ ಕಾಯ್ಬೇಕಾಗುತ್ತೆ. ಯಾಕಂದ್ರೆ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸಿತ್ತು. ಈಗ ಈ ಡೌನ್ ಪರ್ಫಾರ್ಮೆನ್ಸ್ ಅಂದ್ರೆ ಜಿ ಡಿ ಪಿ ಗ್ರೋತ್ ನಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ, ಅದನ್ನ ಕಾದ್ ನೋಡ್ಬೇಕಾಗುತ್ತೆ. ಜೊತೆಗೆ ಇಲ್ಲಿ ವ್ಯಾಲಿಡ್ ರೀಸನ್ಸ್ ಇದೆ ಖಂಡಿತ ಯಾಕೆ ಡೌನ್ ಆಗಿದೆ ಅನ್ನೋದಕ್ಕೆ. ಬಟ್ ಅದನ್ನ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಅದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಈಗಾಗಲೇ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು, G D P growth down ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಈ ಪ್ರಮಾಣದಲ್ಲಿ ಡೌನ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಡೌನ್ ಆಗಿದೆ. ಹಾಗಾಗಿ ಕುತೂಹಲ ಅಂತೂ ಖಂಡಿತ ಇದ್ದೇ ಇದೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಾಗುತ್ತೆ ಅಂತಂದ್ರೆ, ನಾಳೆ ನಾಡಿದ್ದು ಎರಡು ದಿನ ರಜೆ ಇರೋದ್ರಿಂದ ಈ ಡೇಟಾನ ಡೀಟೇಲ್ ಆಗಿ ಚೆಕ್ ಮಾಡೋಕೆ ಸಮಯ ಸಿಗುತ್ತೆ. ಅಲ್ಲಿರುವಂತಹ ಪಾಸಿಟಿವ್ಸ್ ನೆಗೆಟಿವ್ಸ್ ಅನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿ ಕೂಡ ಇನ್ಸ್ಟಿಟ್ಯೂಷನ್ಸ್ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಈಗಾಗಲೇ ಡಿಸೆಂಟ್ ಕರೆಕ್ಷನ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿರೋದ್ರಿಂದ ಆ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ. ಹಾಗೆ ನಾವು ಒಂದ್ಸಲ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೇ ನೋಡಬಹುದು, ಅಂತ ಬಿಗ್ ರಿಯಾಕ್ಷನ್ ಇಲ್ಲವೇ ಇಲ್ಲ. ಟ್ವೆಲ್ ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now ಅಷ್ಟೇ. ಇದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ, ಯಾಕಂದ್ರೆ ಗಿಫ್ಟ್ ನಿಫ್ಟಿ ಇದ್ದಂಗೆ ಮಂಡೇ ಮಾರ್ಕೆಟ್ ಇರುತ್ತೆ ಅಂತಾನು ಹೇಳಕ್ಕಾಗಲ್ಲ. ಮಂಡೇ ಮಾರ್ಕೆಟ್ ಓಪನಿಂಗ್ ಮುಂಚೆ ಗಿಫ್ಟ್ ನಿಫ್ಟಿ ಯಾವ ರೀತಿ ಇರುತ್ತೆ ಅದು ಕೂಡ ಮ್ಯಾಟರ್ ಆಗುತ್ತೆ. So hope for the best ಅಷ್ಟೇ, ಅದನ್ನ ಮಾತ್ರ ನಾವು ಅಂದ್ಕೊಳ್ಬಹುದು. ಈಗಾಗಲೇ ಮಾರ್ಕೆಟ್ ಕರೆಕ್ಷನ್ ಅನ್ನ ನೋಡಿದೀವಿ. ಇನ್ನು ಬಂದ್ರೆ ಬಹುಶಃ ಇನ್ ಕೇಸ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ ನನ್ನ ಎಕ್ಸ್ಪೆಕ್ಟೇಷನ್ ಏನಂದ್ರೆ ಸೋಮವಾರ ಮಂಗಳವಾರ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದೇನೋ. ಬಟ್ ಆ ನಂತರ ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಕನ್ಸಾಲಿಡೇಷನ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ ಅಂತ ಅಂದ್ಕೊಳ್ತಿದೀನಿ, ಸಾಕಷ್ಟು ಡೇಟಾ ಪಾಯಿಂಟ್ಸ್ ಗಳನ್ನ ಅಬ್ಸರ್ವ್ ಮಾಡಿದ ಮೇಲೆ. ಬಟ್ ನೋಡೋಣ, ಕರೆಕ್ಷನ್ ಆದ್ರಂತೂ ಅದಿನ್ನೂ ಒಳ್ಳೆ ಚಾನ್ಸ್ ನಮ್ಗೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಬಟ್ ಬೈ ಮಾಡೋಕೆ ಹಣ ಇಲ್ಲದೆ ಇದ್ರೆ ತೊಂದ್ರೆ, ಬಟ್ ಸಮಯ ಕೊಟ್ರೆ ಅಲ್ಲೂ ಕೂಡ ಒಳ್ಳೆ ರಿಕವರಿ ಆದೇ ಆಗುತ್ತೆ. ಸೊ ಹೋಪ್ ಇಟ್ಕೊಳ್ಳೋಣ ಜಾಸ್ತಿ ಪ್ರಮಾಣದಲ್ಲಿ ಮಾರ್ಕೆಟ್ ಬೀಳದೆ ಇರಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.